ಹಳ್ಳಿ ಶೈಲಿಯ ಪಚಡಿ ನೋಡ್ರಿ ಹೆಂಗೆ ಮಾಡೇವಿ ಅಂಥೇಳಿ. ಇದಕ್ಕೆ ನಾವು ಏನೇನು ತರಕಾರಿ ತೊಗೊಂಡೇವೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ನಿಮಗೂ ಗೊತ್ತಾಕೈತಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತೆ ರೀ, ಆರೋಗ್ಯಕರವಾಗೈತಿ ರೀ. ತಪ್ಪಲಾರ್ದಂಗೆ ಕೊನೆವರೆಗೂ ಈ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಿ ನೋಡಿದ್ರೆ ಗೊತ್ತಾಗಂಗಿಲ್ಲ ರೀ.
ಹೆಸರು ಬೇಳೆನ ನೆನೆಸಿದ್ನಿ ರೀ ಸ್ವಲ್ಪ ಹೊತ್ತು ನೀರಾಗ.
ಎಲ್ಲರಿಗೂ ನಮಸ್ಕಾರ, ಹೆಂಗದಿರಿ? ಇವತ್ತು ನಾನು ನಿಮ್ಗೆ ನಮ್ಮ ಹಳ್ಳಿ ಶೈಲಿಯ ಪಚಡಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ನೋಡಿರಿ. ನಾ ಪಚಡಿ ಮಾಡೋಕೆ ಸೌತೆಕಾಯಿ, ಸ್ವಲ್ಪ ಗಜರಿ, ಮೆಂತ್ಯ ಸೊಪ್ಪು, ಸ್ವಲ್ಪ ಟಮಾಟಿ, ಸ್ವಲ್ಪ ಮೂಲಂಗಿ ಸೊಪ್ಪು, ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಮೂಲಂಗಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸ್ವಲ್ಪ ಹೆಸರು ಬೇಳೆ ತೊಗೊಂಡೇನಿ ರೀ. ಇವನ್ನೆಲ್ಲನೂ ನಾವು ಈ ಬುಟ್ಟಿಗೆ ಹಾಕ್ಕೊಳ್ಳೋಣ ರೀ. ನೋಡಿರಿ, ಎಲ್ಲನೂ ಈ ಬುಟ್ಟಿಗೆ ಹಾಕ್ಕೊಂಡೇನಿ. ಹೆಸರು ಬೇಳೆನೂ ಇದಕ್ಕೆ ಹಾಕ್ಕೊತೀನಿ ರೀ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ನೋಡಿರಿ, ನಾನು ಇಷ್ಟು ಉಪ್ಪು ಹಾಕ್ಕೊಂಡೇನಿ, ನಿಮ್ಗೆ ಎಷ್ಟು ಬೇಕಲ್ಲ ನೋಡಿ ಹಾಕ್ಕೊರಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಗುರಳ್ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ ಇದಕ್ಕೆ. ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡ್ಕೊಳ್ಳೋವಂಥ ತರಕಾರಿ ಸಲಾಟ್ ರೀ ಇದು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ರೀ ಹಿಂಗೆ. ಇದು ಬಿಸಿ ಬಿಸಿ ರೊಟ್ಟಿ ಒಳಗಂತೂ ಭಾಳ ಅಂದ್ರೆ ಭಾಳ ಚಲೋ ರೀ ಇದು, ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ ಇದು. ಎಲ್ಲ ತರಕಾರಿ ಮಿಕ್ಸ್ ಇರ್ತೈತೆ ರೀ ಇದ್ರೊಳಗೆ. ನೋಡಿರಿ, ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ ಇದು. ನೋಡಿರಿ, ನಮ್ಮ ಹಳ್ಳಿ ಶೈಲಿ ಒಳಗೆ ಮಾಡುವಂಥ ಈ ಪಚಡಿ ನಿಮ್ಗೇನಾರ ಇಷ್ಟ ಆಗಿತ್ತಂದ್ರೆ ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.